ಜಿಲ್ಲೆಯಲ್ಲಿ ಸಂಪೂರ್ಣ ಕಾಡು ನಾಶವಾಗ್ತಾ ಇದೆ. ಮಲೆನಾಡು ಭಾಗದಲ್ಲಿ ಬಿಸಿಲಿನ ತಾಪ ನಲವತ್ತರಿಂದ ನಲವತ್ತೆರಡು ಡಿಗ್ರಿ ತಲುಪ್ತಾ ಇದೆ. ಇದನ್ನು ತಪ್ಪಿಸಲು ಹಸಿರೀಕರಣಕ್ಕೆ ಹೆಚ್ಚು ಒತ್ತು ನೀಡಬೇಕಾಗಿದೆ ಎಂದು ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಹೇಳಿದರು.
ಹಾಗೆಯೇ ಈ ನ್ಯಾಯಾಂಗ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾದ ಹಾಗೂ ನ್ಯಾಯಾಂಗ ಇಲಾಖೆ ನೌಕರ ಸಂಘದ ಹಾಗೂ ಲ್ಯಾಂಡ್ ಡೆವಲಪರ್ಸ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ.
ನಾನು ಬೇರೆ ದೇಶಕ್ಕೆ ಹೋಗಲ್ಲ ತೋರಿದ್ದಾರೆ ಅಂತ ವಿನಂತಿಸ್ಕೊಳ್ತೇನೆ.
ಏನು ಹಸಿರೋತ್ಸವ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ, ಅದಕ್ಕೆ ಪ್ರೇರಣೆಯಾಗಿ ನಿಂತಂಥ ಕರ್ನಾಟಕ ರಾಜ್ಯ ಪತ್ರಕರ್ತ ನಿರತ ಸಂಘದ ಪದಾಧಿಕಾರಿಗಳು ಮತ್ತು ಡೆವಲಪರ್ಸ್ ಅಸೋಸಿಯೇಷನ್ನು ಎಲ್ಲ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಶಾಖೆ, ಶಿವಮೊಗ್ಗ ಪ್ರೆಸ್ ಕ್ಲಬ್, ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಜಿಲ್ಲಾಡಳಿತ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ವಿವಿಧ ಬಡಾವಣೆಗಳಲ್ಲಿ ಒಂದು ಸಾವಿರ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಇಂದು ಸೋಮಿನಕೊಪ್ಪದಲ್ಲಿರುವ ನ್ಯಾಯಾಂಗ ಬಡಾವಣೆಯಲ್ಲಿ ಹಿರಿಯ ರಂಗಕರ್ಮಿ ಕೆವಿ ಸುಬ್ಬಣ್ಣನವರ ಸಂಸ್ಮರಣೆಯಲ್ಲಿ ಸಸಿ ನೆಟ್ಟು ನಂತರ ಅವರು ಮಾತನಾಡಿದರು. ಕಾಡು ಮತ್ತು ಪ್ರಕೃತಿ ಮೇಲೆ ಇಂದು ದಬ್ಬಾಳಿಕೆ ನಡೀತಾ ಇದೆ. ಪ್ರಕೃತಿ ಮನಸ್ಸ ಮುನಿಸನ್ನ ತಣ್ಣಗೆ ಮಾಡಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರಕೃತಿ ವಿಕೋಪಗಳು ಹೆಚ್ಚಾಗಲಿವೆ. ಎಲ್ಲ ಇಲಾಖೆಗಳು ಬೇರೆ ಬೇರೆ ಮಾಡುವ ಅಭಿವೃದ್ಧಿ ಕಾರ್ಯದಿಂದ ಕೆಲವು ಸಂದರ್ಭಗಳಲ್ಲಿ ಮರಗಳನ್ನ ಕಡಿಯಲೇಬೇಕಾಗ್ತದೆ. ಇದರಿಂದ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ದೇಶ ಮತ್ತು ರಾಜ್ಯ ಉಳಿವಿಗಾಗಿ ಇಂದು ನಾವು ಕಾಡನ್ನ ಬೆಳೆಸಲು ಹೆಚ್ಚು ಒತ್ತು ನೀಡಬೇಕಾಗಿದೆ ಎಂದರು.
ಹಾಕು ಹಾಕು ನಿಂತ್ಕೊಂತಾರೆ ಎಲ್ಲ ನಿಂತ್ಕೊಳ್ಳಿ ಮೇಡಮ್.
ಸೈಡ್ ಸೈಡ್ ಬರು. ಹಾಂ, ಹ್ಞೂ, ಹೇಳು. ನೀಟಾಗಿ ತೆಗಿ.
ಕಲ್ಲೆಲ್ಲ ಹಾಕ್ಸಿ ಮಣ್ಣಲ್ಲಿ.
ನೀವು ನೀವು ಈ ಕಡೆ.
ಹಾಕು ಹಾಕು ನಿಂತ್ಕೊಂತಾರೆ ಎಲ್ಲ ನಿಂತ್ಕೊಳ್ಳಿ ಮೇಡಮ್.
ಸೈಡ್ ಸೈಡ್ ಬರು. ಹಾಂ, ಹ್ಞೂ, ಹೇಳು. ನೀಟಾಗಿ ತೆಗಿ.
ಕಲ್ಲೆಲ್ಲ ಹಾಕ್ಸಿ ಮಣ್ಣಲ್ಲಿ.
ನೀವು ನೀವು ಈ ಕಡೆ.
ಏನು ಹಸಿರೋತ್ಸವ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ, ಅದಕ್ಕೆ ಪ್ರೇರಣೆಯಾಗಿ ನಿಂತಂಥ ಕಾರ್ಯದರ್ಶಿಗಳು ಅವರು ಕೂಡ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಪತ್ರಕರ್ತರು ಈಗಾಗಲೇ ಹೇಳಿದ್ದಾರೆ, ಅವರೇ ಪತ್ರಕರ್ತರ ಮೇಲೆ ಸಮಾಜದಲ್ಲಿ ಬೇರೆ ಥರ ಅಭಿಪ್ರಾಯಗಳಿದ್ದಾವೆ. ಅದಕ್ಕಾಗಿ ನಾವಿವತ್ತು ಬಹಳಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ. ಪತ್ರಕರ್ತರಲ್ಲೂ ಕೂಡ ಎರಡು ವಿಭಾಗಗಳಿದ್ದಾವೆ. ಒಂದು ಬರೀ ನೆಗೆಟಿವ್ ಅನ್ನೇ ಹಿಡ್ಕೊಂಡು ಇವತ್ತು ಈ ಸಮಾಜದಲ್ಲಿ ಬಿತ್ತಿರ್ತಕ್ಕಂಥದ್ದು, ಇನ್ನೊಂದು ಒಳ್ಳೆ ಕಾರ್ಯಗಳನ್ನು ಶ್ಲಾಘನೆ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ಒಬ್ಬ ವ್ಯಕ್ತಿ ಮಾಡಿದ್ರೆ ಅದನ್ನ ಹೊಗಳಿ ಅವನಿಗೆ ಇನ್ನಷ್ಟು ಉತ್ತೇಜನವನ್ನು ಕೊಟ್ಟು ಅವನ ಒಳ್ಳೆ ದಾರಿಯಲ್ಲೇ ನಡ್ಕೊಂಡು ಹೋಗೋ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ಹೀಗೆ ಪತ್ರಕರ್ತರಲ್ಲೂ ಕೂಡ ಬಹಳಷ್ಟು ನ್ಯೂನತೆಗಳಿದ್ದಾವೆ, ಇಲ್ಲ ಅಂತ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದೇ ತರ ನಾವು ಇರ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಒಬ್ಬೊಬ್ಬರ ಅಭಿಪ್ರಾಯಗಳು, ಒಬ್ಬರೊಬ್ಬರು ನೋಡ್ತಕ್ಕಂಥ ದೃಷ್ಟಿಗಳು ಪ್ರತಿಯೊಂದು ಕೂಡ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಇರ್ತವೆ. ಹಾಗಾಗಿ ಇವತ್ತು ನಮ್ಮ ಪತ್ರಕರ್ತರು ಶಿವಮೊಗ್ಗದಲ್ಲಿ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಿವಕುಮಾರ್ ಅವರೇ, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸುಂದರೇಶ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಗಣ್ಯರೇ, ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ, ಸಾರ್ವಜನಿಕರೇ, ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಸುಮಾರು ಒಂದು ಹದಿನೈದು ದಿವಸದಿಂದ ಶಿವಕುಮಾರ್ ಅವರು ಫೋನ್ ಮಾಡಿ ಇಂಥ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಸಣ್ಣ ಪ್ರಮಾಣದಲ್ಲಿ ಅವರು ಯೋಚನೆ ಮಾಡ್ತಾ ಇದ್ರು. ನಮ್ಮ ಅಧ್ಯಕ್ಷರ ಹತ್ರ ಮಾತಾಡ್ರಿ ನೋಡೋಣ, ಒಂದು ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಚೆನ್ನಾಗಾಗುತ್ತೆ. ನಾವು ಕೂಡ ಏನೋ ಅರಣ್ಯ ಇಲಾಖೆ ಜೊತೆ ಸೇರ್ಕೊಂಡು ನಮ್ಮ ಬೇರೆ ಬೇರೆ ಬಡಾವಣೆಗಳಲ್ಲಿ, ನಾವು ಮಾಡಿರ್ತಕ್ಕಂಥ ಬಡಾವಣೆಗಳಲ್ಲಿ ಒಂದು ಗಿಡಗಳನ್ನ ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡೋಣ ಅಂತಂದೇಳಿ ಮಾತಾಡ್ತಾ ಇದ್ವಿ. ಆಗ ಅಧ್ಯಕ್ಷರ ಜೊತೆ ಮಾತಾಡಿ ಒಂದು ಒಂದು ಕಾರ್ಯಕ್ರಮ ಇವತ್ತೇನೋ ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಅವರು ಅಭಿನಂದನಾರ್ಹರು. ಇತ್ತೀಚೆಗೆ ಈಗ ನಮ್ಮ ಅಧ್ಯಕ್ಷರು ಹೇಳಿದರು, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಈಗ ಶಿವಮೊಗ್ಗ ನೋಡಿದರೆ ಇಲ್ಲಿಂದನೇ ನಾವು ಈ ಕಡೆ ನೋಡಿದ್ರೆ ಇದು ಮಲೆನಾಡು ಅಂತಂತ ಅನ್ಸಲ್ಲ ಯಾರಿಗೂ ಕೂಡ. ಇಲ್ಲಿ ಕುತ್ಕೊಂಡು ನೋಡಿದ್ರೆ ಅಷ್ಟೊಂದು ಗಿಡ ಮರಗಳು ಕಡಿಮೆ ಆಗಿದೆ. ಹಾಗಾಗಿ ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ನಾನು ಹಿಂದೆ ದಾವಣಗೆರೆಯಲ್ಲಿದ್ದಾಗ ಇದೇ ರೀತಿ ಯೋಚನೆ ಮಾಡಿ ನಮ್ಮ ಹಿಂದಿನ ಮೇಯರು ನಾನು ಕೂಡ ಯೋಚನೆ ಮಾಡಿ ಏನು ಮಾಡಿದ್ವಿ ಅಂತಂದರೆ, ಖಾಲಿ ಪಾರ್ಕ್ಗಳು, ಸುಮಾರಷ್ಟು ಪಾರ್ಕ್ಗಳು ಏನಾಗ್ತಿದ್ವು, ಫೆನ್ಸಿಂಗ್ ಹಾಕ್ತಿದ್ರು, ಬಿಟ್ಟಿರ್ತಿದ್ರು. ಅದು ಸ್ವಲ್ಪ ನಾಲ್ಕೈದು ವರ್ಷ ಆದಮೇಲೆ ಅದು ಹಾಳಾಗಿ ಅದು ಬೇರೆ ಬೇರೆ ಏನೋ ಅನೈತಿಕ ಚಟುವಟಿಕೆಗಳ ತಾಣಗಳು ಆಗ್ತಾ ಇದ್ವು. ಹಾಗಾಗಿ ನಾವು ಇದೇ ರೀತಿ ಯೋಚನೆ ಮಾಡುವಾಗ ಒಂದು ಜಪಾನ್ನ ವಿಜ್ಞಾನಿ ಮಿಯಾವಾಕಿ ಅಂತ ಹೇಳಿ ಅವರು ಒಂದು ಮೆಥಡಲ್ಲಿ ಒಂದು ಫಾರೆಸ್ಟ್ ಬೆಳೆಸಿದ್ರು. ಅಂದ್ರೆ ಥಿಕ್ ಫಾರೆಸ್ಟ್ ಅದು. ನಾವೇನು ಇಲ್ಲೊಂದು ಅಲ್ಲೊಂದು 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 ಗಿಡಗಳು ಹಾಕ್ತೀವಿ. ಆ ಮಿಯಾವಾಕಿ ಮೆಥಡ್ ಏನು ಅಂತಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿರಬೇಕು. ಪಕ್ಕ ಪಕ್ಕದಲ್ಲೇ ಒಂದು ಎರಡೆರಡು ಮೂರು ಮೂರು ಅಡಿನಲ್ಲೇ ಆ ಗಿಡಗಳನ್ನ ಬೇರೆ ಬೇರೆ ವಿವಿಧ ಜಾತಿಯ ಸಸ್ಯಗಳನ್ನ ಹಾಕ್ತಕ್ಕಂಥ ಒಂದು ಆ ಮೆಥಡ್ ಅದು. ಅದ್ರ ಒಂದು ನಾವು ಟ್ರಯಲ್ ಯಾಕೆ ಮಾಡಬಾರ್ದು ಅಂತಂದು ಹೇಳಿ ಒಂದು ಮೂರ್ನಾಲ್ಕು ಪಾರ್ಕಲ್ಲಿ, ಖಾಲಿ ಪಾರ್ಕ್ಗಳಲ್ಲಿ ಏನೇನೂ ಇರಲಿಲ್ಲ, ಏನು ಸುತ್ತ ನಮ್ಮ ಟ್ರ್ಯಾಕ್ ಬಿಟ್ಟರೆ, ವಾಕಿಂಗ್ ಟ್ರ್ಯಾಕ್ ಬಿಟ್ಟರೆ ಬೇರೆ ಏನಿಲ್ಲ. ಸುಮ್ಮನೆ ಒಂದು ಟ್ರಯಲ್ ಆಗಿ ಮಾಡಿದ್ವಿ ನಾವು ಒಂದು ವರ್ಷ. ಜೂನ್ ಆರಕ್ಕೆ ಏನ ವಿಶ್ವ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆ ದಿವಸ ಮಾಡಿದ್ವಿ. ಅದಾದ್ಮೇಲೆ ನಮಗೆ ಆ ವರ್ಷ ಬರಗಾಲ, ಸಾರಿ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಆಯಿತು. ಟ್ಯಾಂಕರ್ ನೀರು ಓಡಿಸಿದ್ವಿ. ಎಷ್ಟು ಚೆನ್ನಾಗಿ ಬಂದಿವಿ ಅಂದ್ರೆ ನೆಕ್ಸ್ಟ್ ಎರಡನೇ ವರ್ಷ ನೋಡಿದಾಗ ಇದು ನಾವು ಇದು ಎರಡು ವರ್ಷದ ಗಿಡಗಳ ಭಾಷೆ ಅಂತ ಅಷ್ಟೇ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ, ಅದ್ರ ಬಗ್ಗೆ ನಾವು ವಿಶೇಷ ಗಮನ ಹರಿಸಿದ್ರೆ ಮಾತ್ರ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆ ಬರುವಂಥದ್ದು. ಇದು ಒಳ್ಳೆಯದಾಗಲಿ ಒಂದು ಮಾತು.
ಉಪಸ್ಥಿತಕ್ಕಂತಹ ನನ್ನ ಆತ್ಮೀಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರೇ, ಸಮಯದ ಅಭಾವ ಇರೋದ್ರಿಂದ ನಮ್ಮ ಪತ್ರಕರ್ತರುಗಳು ಮುಂದಿನ ಕಾರ್ಯಕ್ರಮಕ್ಕೆ ಸಿಗಂದೂರಿಗೆ ಹೋಗಬೇಕಾಗಿದೆ. ಹಾಗಾಗಿ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ನಮ್ಮದು ಉದ್ದೇಶ ಏನಂದ್ರೆ, ಪತ್ರಕರ್ತರುಗಳು ಬರೇ ಬರವಣಿಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಚಟುವಟಿಕೆ ಬೆಳೆಸ್ಕೊಳ್ಳೋ ಮೂಲಕ, ಸಮಾಜಮುಖಿಯಾಗಿರೋದ್ರ ಮೂಲಕ, ಈ ನಾವು ಮಾಡೋ ಒಂದು ಕಾರ್ಯಕ್ರಮವನ್ನ ಪ್ರಚಾರ ಕೊಡೋದ್ರ ಮೂಲಕ ಬೇರೆಯವರು ಕೂಡ ಅದರಿಂದ ಇನ್ಸ್ಪಿರೇಷನ್ ತಗೊಂಡು ಎಲ್ಲಾ ಸಂಘ ಸಂಸ್ಥೆಗಳು ನೂರು, ಇನ್ನೂರು, ಐನೂರು, ಸಾವಿರ ಗಿಡಗಳು ನೆಡೋದ್ರ ಮೂಲಕ ಒಂದು ಹಸಿರೀಕರಣ ಮಾಡಿದ್ರೆ ಮುಂದಿನ ಒಂದು ನಮ್ಮ ಮುಂದಿನ ಜನರೇಷನ್ ಒಂದು ಒಂದು ಉತ್ತಮವಾದ ಕೊಡುಗೆಯನ್ನು ಕೊಟ್ಟಂತ ಹೋಗ ಹೋಗಂತ ನಮ್ದು ಜವಾಬ್ದಾರಿ ಕೆಲಸ ನಿಭಾಯಿಸಿದಂಗೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲ ನಾವು ಚಾಲನೆ ಕೊಟ್ಟಿದ್ವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಶಿವಮೊಗ್ಗ ಜಿಲ್ಲಾಡಳಿತ ಈ ನಿಟ್ಟಿನಲ್ಲಿ ತುಂಬಾ ಕೆಲಸ ಮಾಡಿದೆ. ಮತ್ತೆ ಇದೆಲ್ಲ ಹೆಂಗ್ ಹೆಂಗ್ ಆಯ್ತು ಅಂತ ಹೇಳ್ಬೇಕು ಅಂದ್ರೆ ಸುಮಾರು ಟೈಮ್ ತಗೊಳುತ್ತೆ. ಸಮಯದ ಅಭಾವ ಇರತಕ್ಕ ಇರೋದ್ರಿಂದ ಇದನ್ನೆಲ್ಲ ವೈಯಕ್ತಿಕವಾಗಿ ಎಲ್ಲರಿಗೂ ಅದನ್ನ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಇದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಂತ ನಮ್ಮ ನ್ಯಾಯಾಂಗ ಇಲಾಖೆ ನೌಕರರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ನಮ್ಮೆಲ್ಲ ಪತ್ರಿಕಾ ಮಿತ್ರರು ತಮ್ಮ ಸಮಯವನ್ನು ಬದಿಗೊತ್ತಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ತಾವೆಲ್ಲ ಇಲ್ಲಿ ಬಂದು ಸಾಕ್ಷೀಕರಣ ಮಾಡಿದಿರ. ತಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ವೇದಿಕೆ ಮೇಲಿರುವ ಎಲ್ಲ.